Hello my dear students, welcome back. ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತದ NMMS ಪರೀಕ್ಷೆಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. NMMS ಪರೀಕ್ಷೆಯ ಯಾವುದು ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಸ್ಕಾಲಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ನ 2020 ಮತ್ತು 21ರ ಸಾಲಿನಲ್ಲಿ ಏನು ಪರೀಕ್ಷೆ ನಡೆದಿದೆಯಲ್ಲ, ಆ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ ಈ ವಿಡಿಯೋದಲ್ಲಿ ನಾವು, ಮತ್ತು ಅದರ ಕೀ ಉತ್ತರಗಳನ್ನು ನಾವಿಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿ ನೀವು ಎರಡು ಪತ್ರಿಕೆಗಳಿರ್ತವೆ, ಪತ್ರಿಕೆ 1 ಮತ್ತು ಪತ್ರಿಕೆ 2. ಪತ್ರಿಕೆ 1 GMATಗೆ ಸಂಬಂಧಪಟ್ಟಿದ್ದರೆ, ಪತ್ರಿಕೆ 2 ಏನಾಗಿರ್ತದೆ, ನಿಮ್ಮ ಅಭ್ಯಾಸಕ್ಕೆ ಸಂಬಂಧಪಟ್ಟಂಥ ಒಂದು ಪತ್ರಿಕೆ ಆಗಿರ್ತದೆ. ಇದನ್ನೇ ನಾವು ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಅಂತ ಹೇಳ್ತೀವಿ. ಓಕೆ ವಿದ್ಯಾರ್ಥಿಗಳೇ, ಈಗ ನಾವು ಇಲ್ಲಿ ಯಾವ ರೀತಿ ಕ್ವಶನ್ ಕೇಳಿದ್ದಾರೆ, ಅದನ್ನು ಯಾವ ರೀತಿ ಬಿಡಿಸ್ಬೇಕು ಅಂತ ನೋಡೋಣ. ಇಲ್ಲಿ ಇದರ ಕ್ವಶನ್ನು ಮತ್ತು ಇದರ ಕೀ ಆನ್ಸರ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನೀವು ವಿಷಯ ಸೂಚಿ ಅಂತ ಕೊಟ್ಟಿದ್ದಾರೆ ನೋಡಿ. ಏನು science ಇರ್ತದೆ, science, ಸೋಷಿಯಾಲಜಿ ಮತ್ತು maths, ಈ ಮೂರು ವಿಷಯಗಳು ಸೇರಿ ಒಂದು ಪತ್ರಿಕೆ ಇದೆ, ಪತ್ರಿಕೆ 2 ಅಲ್ಲಿ. ಈ science ನಲ್ಲಿ ಅಂದರೆ ವಿಜ್ಞಾನ ವಿಷಯದಲ್ಲಿ ಭೌತಶಾಸ್ತ್ರ ಇರ್ತದೆ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ, ಮೂರು ಭಾಗಗಳು ಸೇರಿ ನಾವು ವಿಜ್ಞಾನ ಆಗಿ ಮಾಡಿರ್ತಾರೆ. ಇದರಲ್ಲಿ ಒಟ್ಟು 35 ಅಂಕಗಳಿಗೆ ಪ್ರಶ್ನೆಗಳು ಕೇಳ್ತಾರೆ ವಿದ್ಯಾರ್ಥಿಗಳು. ಹಾಗೆ ನೀವು ನೋಡಿದ್ರೆ ಹಿಸ್ಟ್ರಿ, ಭೂಗೋಳ ಮತ್ತು ರಾಜ್ಯಶಾಸ್ತ್ರ ಇವು ಮೂರು ವಿಷಯಗಳಿಂದ 35 ಅಂಕಗಳಿಗೆ ಕೇಳ್ತಾರೆ. ಓಕೆ, ಹಾಗೆ mathematics ನಲ್ಲಿ ನಮಗೆ 20 ಅಂಕದ ಪ್ರಶ್ನೆಗಳು ಇರ್ತವೆ. ಒಟ್ಟು 90 ಅಂಕದ ಪ್ರಶ್ನೆಗಳು ಇರ್ತವೆ ನೋಡಿ. 90 ಪ್ರಶ್ನೆಗಳು ಮತ್ತು 90 ಅಂಕಗಳು ಇರ್ತವೆ. ಇಷ್ಟು ನೀವು ತಿಳ್ಕೊಳ್ಬೇಕು. ಓಕೆ, ಯಾವ ರೀತಿ ಪ್ರಶ್ನೆಗಳು ಕೇಳಿದ್ದಾರೆ ಅಂತ ನೋಡೋಣ, ನೋಡ್ತಾ ಹೋಗಿ. ಮೊದಲಿಗೆ ಯಾವುದು ಭೌತಶಾಸ್ತ್ರ ಸಂಬಂಧಪಟ್ಟಂತೆ ಅಂದರೆ ವಿಜ್ಞಾನ ಸಂಬಂಧಪಟ್ಟ ಪ್ರಶ್ನೆಗಳು ಇರ್ತವೆ. ಒಂದನೇ ಕ್ವಶನ್ ನೋಡಿ, ಏಕರೂಪ ಚಲನೆಯ ದೂರ ಕಾಲನಕ್ಷೆಯು ಅಂತ ಹೇಳಿದ್ದಾರೆ. 4 ಆಪ್ಷನ್ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳಲ್ಲಿ ಆಲ್ರೆಡಿ. ಆ 4 ಆಪ್ಷನ್ಗಳಲ್ಲಿ ಯಾವುದು ಸರಿ ಇದೆಯೋ ಅದನ್ನು ನೀವೇನು ಮಾಡಬೇಕು, OMR ಶೀಟ್ನಲ್ಲಿ ಶೇಡ್ ಮಾರ್ಕನ್ನು ಮಾಡಬೇಕು. ಓಕೆ, ಈಗ ಎ ಕೊಟ್ಟಿದ್ದಾರೆ ಆಪ್ಷನ್, ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿ ಸರಳ ರೇಖೆಯಾಗಿರುತ್ತದೆ, ಬಿ ವಾಯ್ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯಾಗಿರುತ್ತದೆ, ಸಿ ವಕ್ರರೇಖೆಯಾಗಿರುತ್ತದೆ, ಡಿ ಎಕ್ಸ್ ಅಕ್ಷದೊಂದಿಗೆ 45 ಡಿಗ್ರಿ ಹೊಂದಿರುವ ಸರಳ ರೇಖೆಯಾಗಿರುತ್ತದೆ ಅಂತ ಹೇಳ್ತಾರೆ. ಹಾಗಾದರೆ ಇದರ ಆಪ್ಷನ್ ಯಾವುದು ಸರಿ ಹೇಳಿ? ಓಕೆ, ಡಿ ನಮಗೆ ಸರಿಯಾದ ಉತ್ತರ ಆಗಿರುತ್ತದೆ ವಿದ್ಯಾರ್ಥಿಗಳು. ಓಕೆ, ಈಗ ನೆಕ್ಸ್ಟ್ ನೋಡಿದ್ರೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ತತ್ವದ ಮೇಲೆ ಕಾರ್ಯನಿರ್ವಹಿಸುವ ಸಾಧನ ಅಂತ ಕೇಳ್ತಾನೆ. ಯಾವುದು ಇದು? ಎ ವಿದ್ಯುತ್ ಗಂಟೆ ಇದೆ, ಬಿ ವಿದ್ಯುತ್ ಫ್ಯೂಸ್ ಇದೆ, ಸಿ ವಿದ್ಯುತ್ ಬಲ್ಬ್ ಇದೆ, ಡಿ ಯಾವುದು ವಿದ್ಯುತ್ ಸುರುಳಿ ಇದೆ ನೋಡಿ. ಯಾವುದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ತತ್ವದ ಮೇಲೆ ಕಾರ್ಯನಿರ್ವಹಿಸುವಂಥ ಸಾಧನ ಒಂದು ವಿದ್ಯುತ್ ಗಂಟೆ. ಎ ಆಪ್ಷನ್ ನಮಗೆ ಸರಿ ಉತ್ತರ. ಈಗ ನೀವು ಮೂರನೇ ನೋಡಿ, ನಿಮ್ನ ಮಸರು ಉಂಟು ಮಾಡುವ ಪ್ರತಿಬಿಂಬವು ಅಂತ ಕೇಳಿದ್ದಾನೆ. ಯಾವುದು? ನೇರ ಸತ್ಯ ಮತ್ತು ನೇರ ಮಿಥ್ಯೆ, ತಲೆ ಕೆಳಗು ಸತ್ಯ, ಡಿ ತಲೆ ಕೆಳಗು ಮಿಥ್ಯೆ ಅಂತ ಹೇಳಿದ್ದಾರೆ. ಇಲ್ಲಿ ಮೂರನೇ ಆಪ್ಷನ್ ಯಾವುದು? ಬಿ ನೋಡಿ. ಮೂರನೇ ಪ್ರಶ್ನೆಗೆ ನಮಗೆ ಬಿ ಸರಿ ಉತ್ತರ ಆಗ್ತದೆ. ಈ ಫೋರ್ತ್ ಕ್ವಶನ್ ನೋಡಿದ್ರೆ ಭೂಮಿ ಮತ್ತು ಸಮುದ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂತ ಕೇಳಿದ್ದಾರೆ. ಎ ಕೊಟ್ಟಿದ್ದಾರೆ, ಭೂಮಿ ವೇಗವಾಗಿ ಬಿಸಿಯಾಗುತ್ತದೆ, ಸಮುದ್ರ ವೇಗವಾಗಿ ಬಿಸಿಯಾಗುತ್ತದೆ, ಭೂಮಿ ವೇಗವಾಗಿ ತಣಿಯುತ್ತದೆ, ಸಮುದ್ರ ವೇಗವಾಗಿ ತಣಿಯುತ್ತದೆ. ಇದರಲ್ಲಿ ಮತ್ತೆ ಎ ಬಿ ಸಿ ಡಿ ಅಂತ 4 ಆಪ್ಷನ್ ಕೊಟ್ಟಿದ್ದಾನೆ. ಯಾವುದು ಸರಿ? ಈಗ ನೋಡಿ, ಸಿ ಆಪ್ಷನ್ ನಮಗೆ ಕರೆಕ್ಟ್ ಉತ್ತರ ಆಗ್ತದೆ. ಎ ಮತ್ತು ಸಿ ಮಾತ್ರ ಸತ್ಯ ಅಂತ. ಎ ಭೂಮಿ ವೇಗವಾಗಿ ಬಿಸಿಯಾಗುತ್ತದೆ, ಹಾಗೆ ಸಿ ಭೂಮಿ ವೇಗವಾಗಿ ತಣಿಯುತ್ತದೆ ಅನ್ನುವಂಥದ್ದು ಕರೆಕ್ಟ್ answer ನಮಗೆ. ಫಿಫ್ತ್ ಕ್ವಶನ್ ನೋಡಿದ್ರೆ, ಒಂದು ವಸ್ತು 5 ಸೆಕೆಂಡ್ನಲ್ಲಿ 20 ಬಾರಿ ಆಂದೋಲಿಸಿದರೆ ಅದರ ಆಂದೋಲನ ಅವಧಿಯು ಅಂತ ಕೇಳ್ತಾನೆ. ಯಾವುದು ಇಲ್ಲಿ? ಐದನೇ ಆಪ್ಷನ್ ನೋಡಿ, ಐದನೇ ಕ್ವಶನ್ಗೆ ಆಪ್ಷನ್ ಎ ನೋಡಿ, ಎ ನಮಗೆ ಸರಿ ಉತ್ತರ. ಅದು ಏನು ಮಾಡ್ಬೇಕು ನೀವು ಅಂದರೆ 5 ಡಿವೈಡೆಡ್ ಬೈ 20 ಮಾಡಿರಿ, ಏನಾಗ್ತದೆ ನಮಗೆ 0.25 ಸೆಕೆಂಡ್ ಬರ್ತದೆ. ಈಗ ಸಿಕ್ಸ್ತ್ ಕ್ವಶನ್ ನೋಡಿದ್ರೆ, ಒಂದು ಶಬ್ದದ ತರಂಗದ ಪಾರವನ್ನು 2 ಪಟ್ಟು ಹೆಚ್ಚಿಸಿದರೆ ಅದರ ಶಬ್ದದ ಘೋಷವು ಎಷ್ಟಾಗ್ತದೆ? ಯಾವುದು? 4 ಪಟ್ಟು ಹೆಚ್ಚಾಗುತ್ತದೆ. ಇದು ಬಿ ಆಪ್ಷನ್, 4 ಪಟ್ಟು ಹೆಚ್ಚಾಗುತ್ತೆ ಅನ್ನೋದು ಕರೆಕ್ಟ್ answer ಇದೆ. ಸೆವೆಂತ್ ಕ್ವಶನ್ ನೋಡಿ, ಮಾನವನ ಕಿವಿಯ ಶಬ್ದ ಸಂವೇದನೆಯ ಆವೃತ್ತಿಯ ವ್ಯಾಪ್ತಿ ಅಂತ ಕೇಳ್ತಾನೆ. ಆವೃತ್ತಿಯ ವ್ಯಾಪ್ತಿ ಎಷ್ಟು ಹೇಳಿ? ಇದು ಗೊತ್ತಿರಬೇಕು, ವಿಜ್ಞಾನ ಪುಸ್ತಕ ಹೋದರೆ ನಿಮಗೆಲ್ಲ ಅರ್ಥ ಆಗ್ತದೆ. ಬಿ ನಮಗೆ ಆಪ್ಷನ್ ರೈಟ್ ಇದೆ, 20 to 20,000 hertz ಅಂತೇಳಿ, ಇದು ನಮಗೆ ರೈಟ್ answer. ಏಟ್ತ್ ಕ್ವಶನ್ ನೋಡಿ, ಒಂದೇ ಆವೇಶಭರಿತ ವಸ್ತು ಉಂಟು ಮಾಡುವ ಬಲ. ಒಂದು ಆವೇಶಭರಿತ ವಸ್ತು ಉಂಟು ಮಾಡುವಂಥ ಬಲ ಯಾವುದು? ಎ ಕಾಂತೀಯ ಬಲ, ಬಿ ಗುರುತ್ವಾಕರ್ಷಣ ಬಲ, ಸಿ ಸ್ಥಾಯಿ ವಿದ್ಯುತ್ ಬಲ, ಡಿ ಘರ್ಷಣಾ ಬಲ ಅಂತಿದೆ. ಯಾವುದು? ವೆರಿ ಗುಡ್, ಸಿ ಇದೆ ನೋಡಿ ಆಪ್ಷನ್ ಯಾವುದು? ಸ್ಥಾಯಿ ವಿದ್ಯುತ್ ಬಲ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ನೋಡಿದ್ರೆ ನೀವು ಇಲ್ಲಿ ನೈನ್ತ್ ಕ್ವಶನ್, ಯಂತ್ರಗಳಲ್ಲಿ ಬಾಲ್ ಬೇರಿಂಗ್ಗಳನ್ನು ಬಳಸುವುದರ ಅನುಕೂಲ ಯಾವುದು? ನೈನ್ತ್ is A answer ನೋಡಿ, ಜಾರು ಘರ್ಷಣೆ ಉರುಳು ಘರ್ಷಣೆಯಾಗಿ ಬದಲಾಗುತ್ತದೆ ಅನ್ನುವಂಥದ್ದು ಸರಿ ಉತ್ತರ ಇದೆ. ನೆಕ್ಸ್ಟು 10th question, ದ್ರವಗಳು ಉಂಟು ಮಾಡುವ ಒತ್ತಡವು ಅವಲಂಬಿತವಾಗಿರುವುದು. 10ನೇ ಕ್ವಶನ್ ಯಾವುದು? ಬಿ ಸರಿ ಉತ್ತರ ನೋಡಿ, ದ್ರವದ ಮೇಲ್ಮೈ ವಿಸ್ತೀರ್ಣದ ಮೇಲೆ ಅಂತ ಅವಲಂಬಿತವಾಗಿರ್ತದೆ ಅನ್ನುವಂಥದ್ದು. 11th question, ಶಬ್ದ ತರಂಗಗಳು ಪ್ರಸಾರವಾಗುವುದು. ಶಬ್ದ ತರಂಗಗಳು ಎಲ್ಲಿ ಪ್ರಸಾರ ಆಗ್ತವೆ? ಅನಿಲಗಳು ಮತ್ತು ದ್ರವಗಳ ಮೂಲಕ ಮಾತ್ರನ, ಘನಗಳು ಮತ್ತು ದ್ರವಗಳ ಮೂಲಕ ಮಾತ್ರನ, ಘನಗಳು ಅನಿಲಗಳು ಮತ್ತು ದ್ರವಗಳ ಮೂಲಕ ಮಾತ್ರನ, ಅನಿಲಗಳು ಮತ್ತು ಘನಗಳ ಮೂಲಕ ಮಾತ್ರನ? ಯಾವುದು? 11th question ನೋಡಿ, ಸಿ ಆಪ್ಷನ್ ನಮಗೆ ಸರಿಯಾದೆ. ಘನಗಳು, ಅನಿಲಗಳು ಮತ್ತು ದ್ರವಗಳ ಮೂಲಕ ಇದು ಶಬ್ದ ಪ್ರಸಾರ ಆಗ್ತದೆ. 12th question ನೋಡಿದ್ರೆ, ಒಂದು ವಸ್ತುವಿನ ಮೇಲೆ ಪ್ರಯೋಗವಾಗುತ್ತಿರುವ ಎರಡು ಬಲಗಳ ಫಲಿತ ಬಲ 0 ಆದರೆ ಆ ಬಲಗಳು ಅಂತ ಕೇಳ್ತಾನೆ. ಅದು ಡಿ ಆಪ್ಷನ್ ನಮಗೆ ಸರಿಯಾದ ಉತ್ತರ ಇದೆ, ಸಮನಾದ ಪರಿಮಾಣ ಮತ್ತು ವಿರುದ್ಧ ದಿಕ್ಕಿನಲ್ಲಿ ಪ್ರಯೋಗವಾಗುತ್ತವೆ ಅಂತ. ಓಕೆ, ಇಟ್ಟು ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರ ಸಂಬಂಧಪಟ್ಟಂಥ ಪ್ರಶ್ನೆಗಳದು. ಈಗ ರಸಾಯನಶಾಸ್ತ್ರಕ್ಕೆ ನೋಡಿದ್ರೆ ನೋಡಿ, 13ನೇ ಕ್ವಶನ್ನಿಂದ, ನೈಸರ್ಗಿಕ ಮೂಲದಿಂದ ಪಡೆದ ಮಾನವ ನಿರ್ಮಿತ ಎಳೆ ಯಾವುದು? ನೈಲಾನ, ಹತ್ತಿನ, ಪಾಲಿಸ್ಟರ ಮತ್ತು ರೇಯನ ಅಂತ ಇದೆ. ಯಾವುದು ಆಪ್ಷನ್ ರೈಟ್ ಹೇಳಿ? 13ನೇದಲ್ಲಿ ರೇಯನ್ ಅನ್ನುವಂಥದ್ದು ನಮಗೆ ಸರಿ ಉತ್ತರ ನೋಡಿ. 14 ಕ್ವಶನ್ ನೋಡಿ, ಕಾಯಿಸಿ ಮೆದುಗೊಳಿಸಲಾಗದ ಪ್ಲಾಸ್ಟಿಕ್ನ ಒಂದು ಉದಾಹರಣೆ ಯಾವುದು? 14ನೇ ಬೇಕ್ಲೈಟ್, ಪಾಲಿಥಿನ್, PVC, Terylene ಅಂತ ಇದೆ ಆಪ್ಷನ್ನಲ್ಲಿ. ಯಾವುದು ನಮಗೆ 14ನಲ್ಲಿ ಎ ನೋಡಿ, ಬೇಕ್ಲೈಟ್ ಅನ್ನುವಂಥದ್ದು ಪ್ಲಾಸ್ಟಿಕ್ನ ಒಂದು ಉದಾಹರಣೆ ಅಂತ ಹೇಳ್ತೀರಿ.
15th question ನೋಡಿದ್ರೆ, ಬೆಂಕಿ ನಿರೋಧಕ ಬಟ್ಟೆಗಳ ತಯಾರಿಕೆಯಲ್ಲಿ ಬಳಸುವ ಪರಿವರ್ತನೀಯ ವಸ್ತು ಯಾವುದು? ಪಾಲಿಥೀನ್, ನೈಲಾನ್, ಮೆಲ್ಮೈನ್, ಅಕ್ರಿಲಿಕ್ ಅಂತಿದೆ. ಓಕೆ, ಯಾವುದು? ಸಿ ಆಪ್ಷನ್ ನಮಗೆ ಸರಿ ಉತ್ತರ ನೋಡಿ ಇಲ್ಲಿ. 16ನೇ, ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡುವ ದ್ರಾವಣ ಯಾವುದು? ವಿದ್ಯುತ್ ಪ್ರವಾಹ ಉಂಟು ಮಾಡುವಂಥ ದ್ರಾವಣ ಸೀಮೆ ಎಣ್ಣೆನ, ಏನು ಉಪ್ಪಿನ ದ್ರಾವಣನ, ಗ್ಲೂಕೋಸ್ ದ್ರಾವಣನ, ಪೆಟ್ರೋಲ? ಯಾವುದು ಅಂದರೆ ಉಪ್ಪಿನ ದ್ರಾವಣ ನೋಡಿ. ಸರಿ ಉತ್ತರ ನಮಗೆ ಉಪ್ಪಿನ ದ್ರಾವಣ. ಈಗ 17 ಕ್ವಶನ್ ನೋಡಿದ್ರೆ, ಕಾರ್ಬನೀಕರಣದ ಕ್ರಿಯೆಯಿಂದ ಸತ್ತ ಜೀವಿಗಳು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಲು ಕಾರಣ ಅಂತ ಕೇಳ್ತಾನೆ 17ನೇ ಕ್ವಶನ್. ಇದರಲ್ಲಿ ಸಿ ನಮಗೆ ಸರಿ ಉತ್ತರ ಅದ. ಗಾಳಿಯ ಅನುಪಸ್ಥಿತಿ, ಹೆಚ್ಚಿನ ತಾಪ, ಹೆಚ್ಚಿನ ಒತ್ತಡ ಅನ್ನುವಂಥದ್ದು ಅದು ಕಾರಣ ಆಗಿರ್ತದೆ. 18th question ನೋಡಿದ್ರೆ ನೀವು, ಕುದಿಯುವ ಬಿಂದುವಿನ ಆಧಾರದ ಮೇಲೆ ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಯಾವುದು ಕೇಳ್ತಾನೆ. 18ನೇದು ಆಂಶಿಕ ಅಂಶ ಆಸವನ ಅಂತ ಹೇಳ್ತೀವಿ. 18ನೇ ಕ್ವಶನ್. 19 ನೋಡಿ, ದಹ್ಯ ವಸ್ತುಗಳ ಜ್ವಲನ ತಾಪವು ಅಂತ ಹೇಳ್ತಾನೆ. ಜ್ವಲನ ತಾಪ ಏನಾಗಿರ್ತದೆ? ಬಿ ಹೆಚ್ಚಾಗಿರ್ತದ, ಏನು ಕಡಿಮೆ ಆಗಿರ್ತದ, ಸ್ಥಿರವಾಗಿರ್ತದ ಮತ್ತು ಮಂದವಾಗಿರ್ತದೆ ಅಂತ ಕೇಳ್ತಾರೆ. ನಮಗೆ ಬಿ ಕಡಿಮೆ ಆಗಿರ್ತದೆ ಅಂತ ಹೇಳಬೇಕು. ಬಿ ಆಪ್ಷನ್ ನಮಗೆ ಸರಿ ಉತ್ತರ ನೋಡಿ. ಈಗ 20 ಕ್ವಶನ್ ನೋಡಿದ್ರೆ ನೀವು ಇಲ್ಲಿ ಪೆಟ್ರೋಲಿಯಂನ ಘಟಕಗಳು ಹಾಗೂ ಅವುಗಳ ಉಪಯೋಗದ ಸರಿಯಾದ ಹೊಂದಾಣಿಕೆ ಯಾವುದು ಅಂತ ಕೊಟ್ಟಿದ್ದಾನೆ. ನಮಗೆ ಇಲ್ಲಿ ಹೊಂದಾಣಿಕೆ ನೋಡ್ಕೊರಿ, ಪೆಟ್ರೋಲು, ಡೀಸೆಲು, ಪ್ಯಾರಾಫಿನ್, ಮೇಣ, ವಿಟಮಿನ್ ಅಂತ ಕೊಟ್ಟು ಈ ಕಡೆ ಆಪ್ಷನ್ ಕೊಟ್ಟಿದ್ದಾನೆ. ಇಲ್ಲಿ ಯಾವುದು ಸರಿ ಉತ್ತರ ಅಂತ ಎ, ಬಿ, ಸಿ, ಡಿ 4 ಆಪ್ಷನ್ಗಳು ಕೊಟ್ಟಿದ್ದಾನೆ. ಯಾವುದು? 20ನೇದರಲ್ಲಿ ನಮಗೆ ಸಿ ಆಪ್ಷನ್ ರೈಟ್ ಇದೆ ನೋಡಿ. ಸಿ ಆಪ್ಷನ್ ನಮಗೆ ರೈಟ್ ಇದೆ. ಅಂದರೆ ಪೆಟ್ರೋಲಿಯಂ ಯಾವುದು ಮೂರನೇದಕ್ಕೆ ಆಗುತ್ತದೆ. ಪೆಟ್ರೋಲ್ ಯಾವುದು? ಜೆಟ್ ವಿಮಾನಗಳಿಗೆ ಇಂಧನ ಆಗ್ತದೆ. ಬಿ ಯಾವುದು? ಡೀಸೆಲು ಫೋರ್ತ್ಗೆ ವಿದ್ಯುತ್ ಜನಕಗಳಿಗೆ ಆಗ್ತದೆ. ಪ್ಯಾರಾಫಿನ್ ಮೇಣ ಯಾವುದು? ಒಂದನೇ ಮುಲಾಮುಖ ಆಗ್ತದೆ. ಬಿಟುಮಿನ್ ಏನಾಗ್ತದೆ? ಎರಡನೇದು ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಆಗುತ್ತದೆ. ಇದು 20 ಕ್ವಶನ್. 21 ನೋಡಿದ್ರೆ ಇಂಧನದ ಕ್ಯಾಲರಿ ಮೌಲ್ಯದ ಏಕಮಾನ ಯಾವುದು? ಯಾವುದು? ಡಿ ಆಪ್ಷನ್ ನಮಗೆ ರೈಟ್ ನೋಡಿ. ಓಕೆ, 22 ನೋಡಿದ್ರೆ ಕಲ್ಲಿದ್ದಲು ಮತ್ತು ಡೀಸೆಲ್ನ ಉರಿಯುವಿಕೆಯಿಂದ ಬಿಡುಗಡೆಗೊಳ್ಳುವ ತೀವ್ರ ಉಸಿರುಗಟ್ಟಿಸುವ ಮತ್ತು ಸಂಚಾರಕ ಅನಿಲ ಯಾವುದು ಅಂತ ಕೇಳ್ತಾನೆ. SO2 ನಮಗೆ ಸರಿ ಉತ್ತರ ಇಲ್ಲಿ. 23ಯಲ್ಲಿ ಮಾವಿನಕಾಯಿಯಲ್ಲಿ ಕಂಡುಬರುವ ಆಮ್ಲ ಯಾವುದು? ಮಾವಿನಕಾಯಿಯಲ್ಲಿ ಯಾವ ಆಮ್ಲ ಕಂಡಿರ್ತದೆ? ಆಕ್ಸಲಿಕ್ ಆಮ್ಲ, ಫಾರ್ಮಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ ಮತ್ತು ಟಾರ್ಟರಿಕ್ ಆಮ್ಲ ಅಂತ ಹೇಳ್ತಾರೆ. ಯಾವ್ದು ಹೇಳಿ? Very good. 23ರಲ್ಲಿ ಡಿ ಆಪ್ಷನ್ ಯಾವುದು? ಟಾರ್ಟರಿಕ್ ಆಮ್ಲ ಇರ್ತದೆ ಮಾವಿನ ಕಾಯಿಯಲ್ಲಿ. ಇದು ರಾಸಾಯನಶಾಸ್ತ್ರಕ್ಕಾಯಿತು. ಹಾಗೆ ನೋಡಿದ್ರೆ ಈಗ ಜೀವಶಾಸ್ತ್ರ ಪ್ರಶ್ನೆಗಳು ನೋಡಿ. ಇಲ್ಲಿ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆ ಯಾವುದು? 24ರಲ್ಲಿ 4 ಆಪ್ಷನ್ ಇದ್ದಾವೆ. ಇಲ್ಲಿ ಬಿ ಆಪ್ಷನ್ ನಮಗೆ ಸರಿಯಾಗ್ತದೆ, ಮಾನವ ನಿರ್ಮಿತ ನಿರವಯವ ಲವಣವಾಗಿದೆ ಅಂತ. 25, ಅತಿಥೇಯ ಜೀವಿಯ ಕೋಶದೊಳಗೆ ಮಾತ್ರ ಸಂತಾನೋತ್ಪತ್ತಿ ಮಾಡುವ ಸೂಕ್ಷ್ಮಜೀವಿ ಯಾವುದು? ಬ್ಯಾಕ್ಟೀರಿಯಾನ, ಶಿಲೀಂಧ್ರನ, ವೈರಸ, ಪ್ರೋಟೋಜೋವನ. ನಮಗೆ ಯಾವುದು?
ವೈರಸ್ ಆಗುತ್ತೆ ನೋಡಿ. ವೈರಸ್ ಇದೇನಾಗ್ತದೆ? ಸಂತಾನೋತ್ಪತ್ತಿ ಮಾಡುವಂಥ ಜೀವಿ, ಅತಿಥೇಯ ಜೀವಿ ಕೋಶದೊಳಗೆ. 26th question ಏನಿದೆ ನೋಡಿ, ಇದು ಎ ಆಪ್ಷನ್ ರೈಟ್ ಇದೆ, ನೀವೇ ಓದ್ಕೊಳ್ರಿ, ಇದು ಎ ಆಪ್ಷನ್ ಸರಿಯಾಗುತ್ತದೆ. 27 ನೋಡಿದ್ರೆ ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಕ್ರಿಯೆ ಅಂತ ಕೇಳ್ತಾನೆ. ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವಂಥ ಕ್ರಿಯೆಗೆ ಏನಂತ ಹೇಳ್ತೀವಿ ನಾವು? ಉಳುಮೆನ, ಕೊಯ್ಲು, ಬಿತ್ತನೆ, ಒಕ್ಕಣೆ, ಅಂದರೆ ಉಳುಮೆ ಅಂತ ಹೇಳ್ತೀರಿ. 28 ಕ್ವಶನ್, ರೈತರು ಲೆಗುಮು ಸಸ್ಯಗಳನ್ನು ಮೇವಿನ ಬೆಳೆಯಾಗಿ ಒಂದು ಋತುವಿನಲ್ಲಿ ಬೆಳೆಯುತ್ತಿದ್ದರು ಮತ್ತು ಮುಂದಿನ ಋತುವಿನಲ್ಲಿ ಗೋಧಿಯನ್ನು ಬೆಳೆಯುತ್ತಿದ್ದರು. ಈ ವಿಧಾನದಿಂದ ಮಣ್ಣಿನಲ್ಲಿ ಮರುಭರ್ತಿಯಾಗುವ ಪೋಷಕಾಂಶವೆಂದರೆ ಅಂತ ಕೇಳ್ತಾನೆ. ಯಾವುದು ನಮಗೆ ಡಿ ಆಪ್ಷನ್ ರೈಟ್ ನೋಡಿ, ನೈಟ್ರೋಜನ್. 29 ಕ್ವಶನ್ ನೋಡಿದ್ರೆ ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳ ಮತ್ತು ಸಸ್ಯಗಳ ದಾಖಲೆಯನ್ನು ಹೊಂದಿರುವ ಆಕಾರ ಗ್ರಂಥ ಯಾವುದು? ಕೆಂಪು ದತ್ತಾಂಶ ಪುಸ್ತಕ ಅಂತ ಹೇಳ್ತಾರೆ ಅದಕ್ಕೆ. 30ನೇ ಕ್ವಶನ್ನು, ರೇಷ್ಮೆ ಹುಳುವಿನ ಜೀವನ ಚಕ್ರದ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ನಮಗೆ ಸರಿ ಉತ್ತರ, ಮೊಟ್ಟೆ, ಲಾರ್ವಾ, ಪ್ಯೂಪ್ ಮತ್ತು ಪ್ರೌಢ ಅನ್ನುವಂಥದ್ದು. 30ನೇ ಕ್ವಶನ್ 30. ಈ 31 ನೋಡಿ, ಕೆಳಗಿನಲ್ಲಿ ಶಲಾಕೆಯ ಘಟಕಗಳ್ಯಾವುವು ಅಂತ ಕೇಳಿದ್ದಾರೆ. 31 ಕ್ವಶನ್ನಲ್ಲಿ ಶಲಾಕೆಯ ಘಟಕಗಳ್ಯಾವುವು? ಎ ಆಪ್ಷನ್ ನಮಗೆ ಸರಿ ಉತ್ತರ, ಶಲಾಕಾಗ್ರ, ಶಲಾಕಾನಳಿಕೆ ಮತ್ತು ಅಂಡಾಶಯ ಅನ್ನುವಂಥದ್ದು. ಓಕೆ, 32 ಕ್ವಶನ್ ನೋಡಿದ್ರೆ ಕಂಬೈನ್ ಎಂದು ಕರೆಯುವ ಯಂತ್ರವು ಇವುಗಳ ಜೋಡಣೆಯಾಗಿದೆ ಅಂತ ಕೇಳ್ತಾನೆ. ಯಾವುದು ಹೇಳಿ ಆಪ್ಷನ್ನು? ಹಾರ್ವೆಸ್ಟರ್ ಮತ್ತು ಒಕ್ಕುವ ಯಂತ್ರ ಅಂತ ಹೇಳ್ತಾರೆ. ಇದು ಸಿ ನಮಗೆ ಸರಿ ಉತ್ತರ. 33, ಬ್ರಯೋಫಿಲಮ್ ಸಸ್ಯದಲ್ಲಿ ಸಂತಾನೋತ್ಪತ್ತಿಯಾಗುವಂಥ ಭಾಗ ಯಾವುದು? ಬ್ರಯೋಫಿಲಮ್ನಲ್ಲಿ ಸಂತಾನೋತ್ಪತ್ತಿಯಾಗುವಂಥ ಭಾಗ ಯಾವುದು? ಕಾಂಡನ, ಬೇರ, ಹೂವು, ಎಲೆ ಅಂತ ಕೇಳಿದ್ದಾರೆ. ಯಾವುದು ಹೇಳಿ? 33ನೇದಲ್ಲಿ ಡಿ ನಮಗೆ ಸರಿ ಉತ್ತರ. ಎಲೆಯಲ್ಲಿ ನಮಗೇನಾಗ್ತದೆ? ಸಂತಾನೋತ್ಪತ್ತಿ ಆಗ್ತದೆ. 34, ಗೋದ ಮೊಟ್ಟೆಯು ಪ್ರೌಢಕಪ್ಪೆಯಾಗುವ ಕ್ರಿಯೆ ಅಂತ ಕೇಳ್ತಾನೆ. ಗೋದ ಮೊಟ್ಟೆಯು ಪ್ರೌಢಕಪ್ಪೆಯಾಗುವಂಥ ಕ್ರಿಯೆ. ಎ ರೂಪ ಪರಿವರ್ತನೆ, ಮೊಗ್ಗುವಿಕೆ, ನಿಷೇಚನ ಮತ್ತು ಪುನರುತ್ಪಾದನೆ. ಯಾವುದು ಸರಿ ಇಲ್ಲಿ ನೋಡಿ? ಎ ಆಪ್ಷನ್ ನಮಗೆ ಸರಿ ಉತ್ತರ, ರೂಪ ಪರಿವರ್ತನೆ ಅನ್ನುವಂಥದ್ದು. 35th question ನೋಡಿ, 35ನೇ ಕ್ವಶನು, ಕೊಟ್ಟಿರುವ ಮಾನವನ ಹೆಣ್ಣು ಸಂತಾನೋತ್ಪತ್ತಿಯುವ ಚಿತ್ರದಲ್ಲಿ ಎ, ಬಿ ಮತ್ತು ಸಿ ಎಂದು ಗುರುತಿಸಿರುವ ಭಾಗಗಳ ಸರಿಯಾದ ಕ್ರಮ ಯಾವುದು? ಎ ಯಾವುದು, ಬಿ ಯಾವುದು ಮತ್ತು ಸಿ ಯಾವುದು ಅನ್ನುವಂಥದ್ದನ್ನು ನೀವಿಲ್ಲಿ ಗುರುತಿಸಬೇಕಾಗ್ತದೆ. ಯಾವುದು ಹೇಳಿ? 35ನೇದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಡಿ ನೋಡಿ, ಅಂಡಾಶಯ, ಅಂಡನಾಳ ಮತ್ತು ಗರ್ಭಾಶಯ ಅಂತ ಹೇಳ್ತೀವಿ. ಓಕೆ, 35th question ಆಯಿತು. ಓಕೆ, ಈಗ ವಿಜ್ಞಾನ ಸಂಬಂಧಪಟ್ಟಂತೆ 35 ಪ್ರಶ್ನೆಗಳು ಮತ್ತು 35 ಅಂಕಗಳಿಗೆ ಮುಗೀತದೆ ವಿದ್ಯಾರ್ಥಿಗಳು. ಈಗ ನೀವು 36 ಕ್ವಶನ್ ಇರೋದು ಏನಾಗಿದೆ, ಸೋಷಿಯಾಲಜಿಯಲ್ಲಿ ಇತಿಹಾಸ ಬರ್ತದೆ. ಈಗ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರ್ತವೆ. 36 ಕ್ವಶನ್ ನೋಡಿದ್ರೆ ಏನು, ದೇಶೀಯ ಸಾಹಿತ್ಯ ಕೃತಿಗಳಲ್ಲಿ ಒಂದಾದ ರಾಜತರಂಗಿಣಿಯನ್ನು ಬರೆದವರು ಯಾರು? ಕೌಟಿಲ್ಯ, ಕಲ್ಯಾಣ, ಕಾಳಿದಾಸ ಮತ್ತು ಪಂಪ ಅಂತಿದೆ. ಯಾವ್ದು ಆಪ್ಷನ್ ಹೇಳಿ? ಬಿ ಕಲ್ಯಾಣ ಅನ್ನುವಂಥದ್ದು ಸರಿ ಉತ್ತರ ನೋಡಿ ಇಲ್ಲಿ.
ನೆಕ್ಸ್ಟ್ ಕ್ವಶನ್ ನೋಡಿದ್ರೆ 37, ಜಿಗ್ಗುರಾತುಗಳನ್ನು ಬೇಬಲ್ನ ಗೋಪುರಗಳು ಎಂದು ಕರೆದವರು ಅಂತ ಕೇಳ್ತಾನೆ. 37ನೇದಲ್ಲಿ ಯಹೂದಿಗಳು, ಆಪ್ಷನ್ ಎ ಸರಿ ಉತ್ತರ ನೋಡಿ ಇಲ್ಲಿ. 38, ಕೆಳಗಿನ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದದನ್ನು ಆಯ್ಕೆ ಮಾಡಿ ಅಂತ ಕೇಳ್ತಾನೆ. ಸರಿಯಾದದ್ದು ಯಾವುದು? ಮೊಹೆಂಜೊದಾರೋ ಎಂಬ ಪಟ್ಟಣದಲ್ಲಿ ಒಂದು ನೀರಿನ ಕೊಳವನ್ನು ಕಟ್ಟಲಾಗಿತ್ತು. ಎಲ್ಲ ವೇದಗಳಲ್ಲಿ ಋಗ್ವೇದ ಮೊದಲಿನದು ಅನ್ನುವಂಥದ್ದು ಇದೆ. ಯಾವುದು ಸರಿಯಾದದಂತ ಆಯ್ಕೆ ಮಾಡಬೇಕು ನೀವಿಲ್ಲಿ. 38 ಕ್ವಶನ್ ಯಾವುದು? ಬಿ ನಮಗೆ ಸರಿ ಉತ್ತರ. ಎ ಮತ್ತು ಬಿ ಎರಡೂ ಸರಿ ಅಂತ ಹೇಳ್ತಾರೆ. 39 ಕ್ವಶನ್ ನೋಡಿದ್ರೆ, ಕುರುಕ್ಷೇತ್ರ ಎಂದು ಕರೆಯಲಾಗುವ ಇಂದಿನ ಪ್ರದೇಶವು ಈ ಬುಡಕಟ್ಟಿನ ವಾಸಸ್ಥಳವಾಗಿತ್ತು ಅಂತ ಹೇಳ್ತಾರೆ. 39 ಕ್ವಶನ್ ಯಾವುದು? ಪಾಂಚಾಲನ, ವಶನ, ಕುರುನ, ಉಶೀನನ ಯಾವುದು? ಸಿ ನಮಗೆ ಸರಿ ಉತ್ತರ, ಕುರು ವಂಶದ ವಾಸಸ್ಥಳ ಆಗಿತ್ತು ಅದು ಅಂತ. 40 ಕ್ವಶನ್ ನೋಡಿ, ಕೆಳಗಿನ ವಾಕ್ಯಗಳನ್ನು ಓದಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಹೇಳ್ತಾನೆ. ಒಂದನೇದು, ಗ್ರೀಕರ ಜೀವನದಲ್ಲಿ ಕ್ರೀಡೆಯು ವಿಶೇಷ ಮಾನ್ಯತೆ ಪಡೆದಿತ್ತು. ಗ್ರೀಕರು ಮನೋವಿಕಾಸಕ್ಕೆ ಆದ್ಯತೆ ಕೊಟ್ಟಂತೆಯೇ ದೈಹಿಕ ವಿಕಾಸಕ್ಕೂ ಗಮನ ಕೊಟ್ಟಿದ್ದರು ಅನ್ನುವಂಥದ್ದಿದೆ. 40 ಕ್ವಶನ್ನು ಯಾವುದು ನಮಗಿಲ್ಲಿ? ಡಿ ಆಪ್ಷನ್ ರೈಟ್ ಆಗ್ತದೆ ನೋಡಿರಿ. ಯಾವುದು? ಡಿ. 1 ಮತ್ತು 2 ಸರಿ ಮತ್ತು 1ಗೆ 2ಗೆ ಸರಿಯಾದ ಕಾರಣವಾಗಿದೆ ಅಂತ ಹೇಳ್ತಾರೆ. 41 ಕ್ವಶನ್ ನೋಡಿದ್ರೆ, ವೈದ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯಲ್ಪಟ್ಟವರು ಪೈಥಾಗೋರಸ, ಥೇಲ್ಸ, ಅನಾಕ್ಸಿಮೆಂಡರ, ಹಿಪೋಕ್ರಟಿಸ. ಯಾವುದು? 41ನೇದಲ್ಲಿ ಡಿ ನಮಗೆ ಸರಿ ಉತ್ತರ ನೋಡಿ. ಹಿಪೋಕ್ರಟಿಸ್ ಅನ್ನುವಂಥದ್ದು ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ ಈತನಿಗೆ. 42ರಲ್ಲಿ ರೋಮನ್ನರು ಮತ್ತು ಕಾರ್ತೋಜ್ ನಡುವೆ ಪ್ಯೂನಿಕ್ ಯುದ್ಧಗಳು ನಡೆಯಲು ಮುಖ್ಯ ಕಾರಣವೆಂದರೆ 42ನೇದರಲ್ಲಿ ಎ ನಮಗೆ ಸರಿ ಉತ್ತರ ನೋಡಿ ಇಲ್ಲಿ. 43ನೇದು, ಜೈನರ 12 ಅಂಗಗಳು ಇರುವ ಭಾಷೆ ಯಾವುದು? ಸಿ ನಮಗೆ ಸರಿ ಉತ್ತರ, ಪ್ರಾಕೃತದಲ್ಲಿ. 44 ಕ್ವಶನ್ ನೋಡಿ, ಕೆಳಗಿನವುಗಳಲ್ಲಿ ಸರಿಯಾದ ಪರ್ಯಾಯಗಳೊಂದಿಗೆ ಹೊಂದಿಸಿ ಮತ್ತು ಸೂಕ್ತ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾನೆ. ನೀವಿಲ್ಲಿ ಸರಿಯಾಗಿ ಹೊಂದಿಸ್ಬೇಕು. ಹರಿಹರ, ಅಹ್ಮದ್ ಶಾ, ಗಜಪತಿ ಕೃಷ್ಣದೇವರಾಯ ಅಂತ 4 ಕೊಟ್ಟಿದ್ದಾರೆ. ಈ ಕಡೆ ಇಲ್ಲಿ ABCD 4 ಕೊಟ್ಟಿದ್ದಾರೆ. ಯಾವುದು ಸರಿಯಾಗುತ್ತದೆ ನೋಡ್ಬೇಕು ನೀವಿಲ್ಲಿ. ನಮಗೆ ಎ ಆಪ್ಷನ್ ಸರಿ ಆಗ್ತದೆ ನೋಡಿ. ಯಾವುದು? ಹರಿಹರ ಏನದ ಸಂಗಮ ವಂಶದವರ, ಮೊಹಮ್ಮದ್ ಶಾ ಯಾವುದದ, ಎರಡನೇದು ಬಹುಮನಿ ಸುಲ್ತಾನರು. ಈ ರೀತಿ ನೀವು ಹೊಂದಾಣಿಕೆ ಮಾಡಿಕೊಂಡು ಬರೀಬೇಕು. 44ನೇದು ಎ ಆಪ್ಷನ್ ಸರಿಯಾಗುತ್ತದೆ ನೋಡಿ. ಈಗ 45ನೇ, ರಾಜವೀರ ಮದಕರಿ ನಾಯಕ ಈ ನಾಯಕರಲ್ಲಿ ಅತ್ಯಂತ ಪ್ರಬಲ ಹಾಗೂ ಪ್ರಸಿದ್ಧನಾದವನು ಎಲ್ಲಿದ್ದ ಆತ? 45 ಕ್ವಶನ್ನಲ್ಲಿ ಪ್ರಶ್ನೆ ಇದೆ. ಆಪ್ಷನ್ ಹಾಕಿದೆ ಎ ಚಿತ್ರದುರ್ಗ, ಕೆಳದಿ, ಸುರಪುರ, ಯಲಹಂಕ ಅಂತಿದೆ. ಯಾವುದು? ರಾಜವೀರ ಮದಕರಿ ನಾಯಕ ಚಿತ್ರದುರ್ಗ, ಎ ಆಪ್ಷನ್ ರೈಟ್ ನೋಡಿ. 46, ತುಳಸಿದಾಸರು ಈ ದೇವರ ಶ್ರೇಷ್ಠ ಭಕ್ತರಾಗಿದ್ದರು. ಯಾವ ದೇವರು? ಶಿವನ, ಹನುಮನ, ರಾಮನ, ಗಣೇಶ. ಅಂದರೆ ರಾಮನ ಭಕ್ತರಾಗಿದ್ದರು ತುಳಸಿದಾಸರು.
ಓಕೆ, ಈಗ ಭೂಗೋಳಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇದೆ ನೋಡಿ ಇಲ್ಲಿ. 47 ಕ್ವಶನ್, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಮತ್ತು ಧ್ರುವೀಯ ವ್ಯಾಸಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ ಅವರು. ಎಷ್ಟು ಆಪ್ಷನ್ ಇಲ್ಲಿದೆ? 68, 64, 46, 42 ಕಿಲೋಮೀಟ್ರ್ ಇದೆ. ಇಲ್ಲಿ ನಾನು ಬರೆದಿದ್ದೆ ನೋಡಿ, ಸಮಭಾಜಕ ವೃತ್ತದ ವ್ಯಾಸ ಎಷ್ಟು ಇಲ್ಲಿ? 12,756 ಕಿಲೋಮೀಟ್ರ್ ಇದೆ. ಧ್ರುವೀಯ ವ್ಯಾಸ 12,714 ಕಿಲೋಮೀಟ್ರ್ ಇದೆ. ಇವೆರಡನ್ನು ವ್ಯತ್ಯಾಸ ಮಾಡಿದ್ರೆ ಎಷ್ಟಾಗ್ತದೆ? 42 ಕಿಲೋಮೀಟ್ರ್ ಆಗುತ್ತೆ. ಅಂದ್ರೆ answer ಯಾವುದು? ಡಿ ನಮಗೆ ಸರಿ ಉತ್ತರ ನೋಡಿ. ಓಕೆ, 47ನೇ ಕ್ವಶನ್ ಆಯಿತು. 48ನೇ ಕ್ವಶನ್ ನೀವು ನೋಡಿದ್ರೆ ಏನಿದೆ? 45 ಡಿಗ್ರಿ ಪೂರ್ವ ರೇಖಾಂಶದಲ್ಲಿ ವೇಳೆಯು ಬೆಳಗಿನ 11:30 ಗಂಟೆ ಆಗಿದ್ದರೆ 60 ಡಿಗ್ರಿ ಪಶ್ಚಿಮ ರೇಖಾಂಶದಲ್ಲಿನ ವೇಳೆ ಎಷ್ಟಾಗಿರ್ಬೋದು? ಈ ರೀತಿ ಕೊಟ್ಟಾಗ ಏನು ಮಾಡಬೇಕು ವಿದ್ಯಾರ್ಥಿಗಳೇ? ನೀವು 45 60 ಕೂಡ್ರೆ ಎಷ್ಟಾಯಿತು? 105 ಡಿಗ್ರಿ ಆಯಿತು. 105 ಡಿಗ್ರಿಯನ್ನು ನಾವು ಏನು ಮಾಡಬೇಕು ಈಗ? ಮಿನಿಟ್ನಲ್ಲಿ ಕನ್ವರ್ಟ್ ಮಾಡಿದ್ರೆ 4ರಿಂದ ಮಲ್ಟಿಪ್ಲೈ ಮಾಡಬೇಕು. ಅದು 420 ಮಿನಿಟ್ ಆಗ್ತದೆ. 420 ಮಿನಿಟನ್ನು ನಾವು ಅದರಲ್ಲಿ 16 ಡಿವೈಡ್ ಮಾಡಿದ್ದೀನಿ ಅಂದರೆ ಅದು ಗಂಟೆ ಎಷ್ಟು ಗಂಟೆ ಆಗುತ್ತಂದರೆ 7 ಗಂಟೆ ಆಗ್ತದೆ. ಈಗ 11:30 ಗಂಟೆಯಲ್ಲಿ 7 ಗಂಟೆನ ನೀವು ಕಳೆದ್ರೆ ಎಷ್ಟು ಬರ್ತದೆ? 4:30 ಗಂಟೆ ಆಗಿರ್ತದೆ. ಅಂದರೆ 4:30 AM ಅಂದರೆ ಬೆಳಗಿನ. ಯಾವುದು ಇಲ್ಲಿ ಆಪ್ಷನ್ ನೋಡಿ ನೀವು 48 ಕ್ವಶನಲ್ಲಿ ಬಿ ನಮಗೆ ಸರಿ ಉತ್ತರ ನೋಡಿ, 4:30 ಗಂಟೆ. ಈ ರೀತಿ ಇದನ್ನು ಬಿಡಿಸ್ಬೇಕಾಗ್ತದೆ. 49, ಭೂಮಿಯ ಅತ್ಯಂತ ಒಳಭಾಗದ ಆಳವೆಂದರೆ? ಭೂಮಿಯ ಒಳಭಾಗದ ಆಳ ಎಷ್ಟಿದೆ? 6371 ಕಿಲೋಮೀಟರ್. 50 ಕ್ವಶನ್ ನೋಡಿದ್ರೆ ಪಟ್ಟಿ 1 ಮತ್ತು ಪಟ್ಟಿ 2 ಹೊಂದಿಸಿ ಕೆಳಕಂಡ ಸಂಕೇತಗಳ ಸಹಾಯದಿಂದ ಸರಿಯಾದ ಉತ್ತರನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದು ನಮಗೆ ಬಿ ಸರಿ ಉತ್ತರ ಆಗ್ತದೆ ನೋಡಿ. ಇದನ್ನು ನೀವು ಓದ್ಕೊಳ್ರಿ, ಬಿ ನಮಗೆ ಸರಿ ಉತ್ತರ ಆಗಿರ್ತದೆ. 51ನೇ ನೋಡಿ, ಅತಿ ಹಾನಿಕಾರಕ ಭೂಕಂಪನ ಅಲೆಗಳೇ ಯಾವುದು? ಬಿ ಎಲ್ ಅಲೆಗಳು ಅಂತ ಹೇಳ್ತಾರೆ. 52ರಲ್ಲಿ ಇದು ಪ್ರಶ್ನೆ ನೋಡಿ, ಪಟ್ಟಿ 1ರೊಂದಿಗೆ ಪಟ್ಟಿ 2 ಹೊಂದಿಸಿ ಮತ್ತು ಕೆಳಗಿನ ಸಂಕೇತಗಳ ಸಹಾಯದಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. 52ರಲ್ಲಿ ನಮಗೆ ಡಿ ಆಪ್ಷನ್ ಸರಿಯಾಗುತ್ತದೆ ನೋಡಿ. ಯಾವುದು? ಡಿ ಆಪ್ಷನ್ ಸರಿ ಇದೆ. ನೀವು ಇದನ್ನು ನೋಡಿಕೊಂಡು ಯಾವುದ್ಯಾವುದು ಸರಿ ಹೋಗುತ್ತೆ ಅಂತ ಸರಿ ಮಾಡ್ಕೊಳ್ರಿ. 53ನಲ್ಲಿ ವಿಶ್ವದ ಅತಿ ಚಿಕ್ಕದಾದ ಮತ್ತು ಆಳವಿಲ್ಲದ ಮಹಾಸಾಗರ ಯಾವುದು? ಯಾವುದು ಇಲ್ಲಿ? ಅಟ್ಲಾಂಟಿಕಾ, ಹಿಂದೂನಾ, ಆರ್ಕಿಟಿಕಾ, ಅಂಟಾರ್ಟಿಕಾ. ಯಾವುದು? ಸಿ ನಮಗೆ ಆರ್ಕಿಟಿಕ್ ಸಾಗರ ಅಂತ ಹೇಳ್ತೀವಿ. 53 ಆಯ್ತು. 54 ನೋಡಿದ್ರೆ ಜ್ವಾಲಾಮುಖಿಯಿಂದ ಉಂಟಾಗುವ ವಿಶಾಲವಾದ ಕಡಿದಾದ ಬದಿಗಳುಳ್ಳ ತಗ್ಗು ಭೂಪ್ರದೇಶವೇ ಭೂಸ್ವರೂಪವೇ ಅಂತ ಹೇಳ್ತಾನೆ. 54ನೇ ಕ್ವಶನ್ ಯಾವುದು? ಸಿ ನಮಗೆ ಸರಿ ಉತ್ತರ, ಕಾಲ್ಡೇರ್ ಅಂತೇಳಿ. 55ನೇದು ನೋಡಿ, ಭೂಮಿಯ ಒಳಕೇಂದ್ರ ಗೋಳವು ಈ ರೂಪದಲ್ಲಿದೆ. ಯಾವ ರೂಪದಲ್ಲಿದೆ? ಘನ ರೂಪದಲ್ಲಿದೆ. ಓಕೆ, 55ನೇ ಕ್ವಶನ್ನು ನಮಗೆ ಎ ಆಪ್ಷನ್ ಸರಿಯಾದ. 56, ಕೆಳಕಂಡ ಚಿತ್ರವು ನಿರೂಪಿಸುವುದು. ಕೆಳಕಂಡ ಚಿತ್ರ ಏನನ್ನು ನಿರೂಪಿಸ್ತದ ಅನ್ನುವಂಥದ್ದು ಇದನ್ನು ನೋಡ್ಬೇಕು ನೀವಿಲ್ಲಿ. 56 ನಮಗೆ ಡಿ ಆಪ್ಷನ್ ಸರಿ ಇದೆ, ಉತ್ತರಾರ್ಧಗೋಳದ ಆವರ್ತ ಮಾರುತಗಳು ಅಂತ ಹೇಳ್ತಾರೆ ಇದಕ್ಕೆ.
ಈಗ ಇತಿಹಾಸಕ್ಕೆ ಸಂಬಂಧಪಟ್ಟಂತಾದರೆ ಭೂಗೋಳ ಈಗ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದ್ದಾವೆ ನೋಡಿ ಇಲ್ಲಿ. ಭಾರತ ಸಂವಿಧಾನ ದಿನವನ್ನು ಆಚರಿಸಲಾಗುವುದು ಯಾವಾಗ? ಭಾರತ ಸಂವಿಧಾನ ದಿನ ಆಚರಿಸ್ತಾರೆ ನಮಗೆ ನವೆಂಬರ್ 26ರಂದು ಆಚರಿಸ್ತೀವಿ. ಸರಿ ಉತ್ತರ ಯಾವುದು? ಡಿ ಆಗ್ತದೆ. ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಮೊಟ್ಟ ಮೊದಲ ಬಾರಿಗೆ ಬಳಸಿದ ವರ್ಷ ಯಾವುದು ಅಂತ ಕೇಳ್ತಾರೆ. ಯಾವ ವರ್ಷದಲ್ಲಿ? ಬಿ ನಮಗೆ ಸರಿ ಉತ್ತರ ನೋಡಿ, 1812ರಲ್ಲಿ ಇದನ್ನು ಬಳಸ್ತಾರೆ. 59 ಕ್ವಶನ್ ನೋಡಿ, ಸಾರ್ವಜನಿಕ ಆಡಳಿತವು ಸರ್ಕಾರ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗ ಶಾಖೆಗೆ ಸಂಬಂಧಿಸಿದೆ ಎಂದು ಪ್ರತಿಪಾದಿಸಿದವರು ಯಾರು? 59ದಾಗ ಎ ನೋಡಿ, ಲೂಥರ್ ಗುಲಿಕ್ ಮತ್ತು ಸೈಮನ್ ಅನ್ನುವಂಥವ್ರು ಮಾಡಿದ್ದಾರೆ. ಎ ಆಪ್ಷನ್ ರೈಟ್ ಆಗ್ತದೆ. 60, ಸಮಾಜಶಾಸ್ತ್ರ ಬೆಳವಣಿಗೆ ಪಿತಾಮಹ ಎಂದು ಕರೆಯಲ್ಪಡುವ ಸಮಾಜಶಾಸ್ತ್ರಜ್ಞ ಯಾರು? ಬಿ ನಮಗೆ ಎಮಿಲಿ ಡರ್ಕಿಮ್ ಅನ್ನುವಂಥವ್ರು. ಈಗ 61 ಕ್ವಶನ್ ನೀವು ನೋಡಿದ್ರೆ, ಬುದ್ಧ ಮತ್ತು ಅವನ ಧಮ್ಮ ಎಂಬ ಪುಸ್ತಕವನ್ನು ಬರೆದವರು ಯಾರು? 61 ಯಾವುದು? D, doctor B R. Ambedkar. 62 ಅಕ್ಬರ್ನವರ ಪ್ರಕಾರ ಇವುಗಳಲ್ಲಿ ಒಂದು ಭೌತಿಕ ಸಂಸ್ಕೃತಿಗೆ ಉದಾಹರಣೆಯಾಗಿದೆ. ಯಾವುದು? ಮನೆ. ಆಪ್ಷನ್ ಎ ಸರಿ ಉತ್ತರ. 63ನೇ ಕ್ವಶನ್ ನೋಡಿದ್ರೆ, ಜನರ ಸಾಮಾನ್ಯ ಜೀವನದ ವ್ಯವಹಾರವನ್ನು ಅರ್ಥಶಾಸ್ತ್ರ ಅಧ್ಯಯನ ಮಾಡುತ್ತದೆ ಎಂದು ವ್ಯಾಖ್ಯಾನಿಸಿದವರು? ಬಿ ಅಲ್ಫ್ರೆಡ್ ಮಾರ್ಸೆಲ್ ಅನ್ನುವಂಥದ್ದು. 64, ಸೆಬಿಯ ವಿಸ್ತೃತ ರೂಪ ಏನು? ಸೆಬಿಯ ವಿಸ್ತೃತ ರೂಪ ಎ ನೋಡಿ, Security and Exchange Board of India ಅಂತ ಹೇಳ್ತಾರೆ. A answer right. 65, ನೀತಿ ಆಯೋಗವನ್ನು ರಚಿಸಲಾದ ವರ್ಷ ಯಾವುದಪ್ಪ? 65 ಕ್ವಶನ್ ಯಾವುದು? 2015ರಲ್ಲಿ. ಅಂದರೆ ಸಿ ಆಪ್ಷನ್ ನಮಗೆ ಸರಿ ಉತ್ತರ ಆಗ್ತದೆ. 66 ನೋಡಿ, ಮಾನವನು ತನ್ನ ಬಯಕೆಗಳನ್ನು ತೃಪ್ತಿಪಡಿಸಲು ಸರಕು ಮತ್ತು ಸೇವೆಗಳನ್ನು ಕೊಳ್ಳುವ ಚಟುವಟಿಕೆಯೇ ಯಾವುದು? ಬಿ ಅನುಭೋಗ. ಇದು ಸರಿ ಉತ್ತರ ಇಲ್ಲಿ. 67 ನೋಡಿದ್ರೆ, ಮಾನವ ನಾಗರಿಕತೆಯ ಮೊದಲ ಹಂತ ಯಾವುದು? ಮಾನವ ನಾಗರಿಕತೆಯ ಮೊದಲ ಹಂತ ಎ ಬೇಟೆಗಾರಿಕೆ ಮತ್ತು ಮೀನು ಹಿಡಿಯುವಂಥ ಹಂತ ಏನಿದೆಯಲ್ಲ ಇದು ಮೊದಲ ಹಂತ ಅಂತ ಹೇಳಿದ್ದಾರೆ. 68, ಇದು ಬ್ಯಾಂಕ್ ಹಣಕ್ಕೆ ಒಂದು ಉದಾಹರಣೆಯಾಗಿದೆ. ನಾಲ್ಕು ಆಪ್ಷನ್ ಇದ್ದಾವೆ, ಯಾವುದು ಬ್ಯಾಂಕ್ ಹಣಕ್ಕೆ ಉದಾಹರಣೆ ಇಲ್ಲಿ ನೀವು ಹೇಳ್ಬೋದಲ್ಲ. 68 ಕ್ವಶನ್ ನೋಡಿ, ಯಾವುದು? ಚೆಕ್ಗಳು ಒಂದು ಉದಾಹರಣೆ ಇದನ್ನು. 69 ಕ್ವಶನ್ ನೋಡಿ, ಸರಕು ಮತ್ತು ಸೇವೆಗಳ ಉತ್ಪಾದನೆ ಮತ್ತು ಅವುಗಳನ್ನು ಗ್ರಾಹಕರಿಗೆ ಒದಗಿಸುವ ಚಟುವಟಿಕೆಯೇ ಕೇಳ್ತಾನೆ. 69ನಲ್ಲಿ ಆಪ್ಷನ್ ಯಾವುದು? ಸಿ ನಮಗೆ ಸರಿ ಉತ್ತರ, ವ್ಯವಹಾರ ಅಂತ ಹೇಳಿದ್ದಾರೆ. 70, ಕೈಗಾರಿಕೆ ಕ್ರಾಂತಿ ಹಾಗೂ ಭೌಗೋಳಿಕ ಅನ್ವೇಷಣೆಗಳು ಈ ಹಂತದ ಉಗಮಕ್ಕೆ ಕಾರಣವಾದವು ಅಂತ ಹೇಳ್ತಾರೆ. 70ನಲ್ಲಿ ನೋಡಿ ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ ಇದ್ದಾವೆ, ಯಾವುದು ಕರೆಕ್ಟ್ ಆಗ್ತದೆ ಅಂದರೆ ಸಿ ಅಂತಾರಾಷ್ಟ್ರೀಯ ವ್ಯಾಪಾರ ಹಂತ ಅಂತ ಹೇಳ್ತಾರೆ. 70 ಕ್ವಶನ್. ಓಕೆ ವಿದ್ಯಾರ್ಥಿಗಳು, ಇಷ್ಟು ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾದವು. ಈಗ 71ದಿಂದ ನಮಗೆ ಯಾವುದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರ್ತವೆ. 20 ಕ್ವಶನ್ಗಳಿದ್ದಾವೆ. ಓಕೆ ವಿದ್ಯಾರ್ಥಿಗಳು, ಇವುಗಳನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ಇಲ್ಲಿವರೆಗೂ ವಿದ್ಯಾರ್ಥಿಗಳಿಗೆ ವಿಡಿಯೋ ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.